ಒಗಿತೀವಿ. ಆಟ ಮುಗಿಯತನ ಅದೇ ಬಾಲ್ ಹೋಗ್ತೀವಿ. ಹೆಂಗಿರುತ್ತಂದ್ರೆ ಎಲ್ಲರೂ ನಮ್ಮಂಗ್ ಕಾಣ್ತಾರ, ಒಂದೇ ಬಟ್ಟೆಲ್ ಕಾಣ್ತಾರ. ನಾವು ಹೊಡ್ಯೋದ್ ಕಾಯ್ತಿರ್ತಾರ, ಹಂಗ ಹಿಡಿಯೋರ್ನ ಹಂಗೆ ಬೆನ್ನತ್ತಿರ್ತಾರ. ನಮ್ ಜೀವನದಾಗ ಹಂಗೆ ಇರ್ತದ. ಅದಕ್ಕೆ ಈ ಕ್ರಿಕೆಟ್ ಜೀವನ ಏನಂತಂದ್ರೆ ಸೋಲು ಗೆಲುವು, ಸೋತ್ರನು ಸಮನಾಗಿ ಸ್ವೀಕರಿಸಬೇಕು, ಗೆಲುವನ್ನು ಕೂಡ ಅಷ್ಟೇ. ಸ್ವಿಂಗಡಿಗೆ ಎಷ್ಟೋ ಜನ ಕ್ರಿಕೆಟ್ ಆಡ್ತಾ ಆಡ್ತಾ ಬೆಟ್ಟಿಂಗ್ ಆ್ಯಪ್ ಹಾಕೊಂಡು ರೊಕ್ಕ ಹಾಕೊಂಡು ಇವತ್ತಿಗೂ ಬೆಂಗಳೂರು ಹೊಂಟ್ರ. ವರ್ಷ ಎಷ್ಟೋ ಜನ ಯುವಕರು ಹೋಗ್ತಾ ಇದೀವಿ ನಾವು. ದಯವಿಟ್ಟು ಈ ಕ್ರೀಡೆ ಹೆಂಗಿರ್ಬೇಕಂದ್ರೆ ನಮ್ಮ ಆರೋಗ್ಯಕ್ಕಾಗಿರ್ಬೇಕು ಮತ್ತು ನಮ್ಮ ಕ್ರೀಡೆ ಅನ್ನೋದು ಪ್ರತಿಭೆಯನ್ನು ತೋರ್ಸೋಕ್ಕೋಸ್ಕರ ಈ ಆಟವನ್ನಾಗಿರ್ಬೇಕು. ನಾವು ಕ್ರಿಕೆಟ್ ಆಡ್ತೀರಿ, ಆಡುವಂತ ಸಂದರ್ಭದಾಗ ಕೆಲವೊಂದು ಹೆಂಗಿರ್ತಾವ ಅಂದ್ರೆ ಇಲ್ಲಿ ನಮ್ಮಲ್ಲಿ ರಿಪ್ಲೈ ನೋಡೋದಕ್ಕಾಗ್ಲಿ, ರಿವ್ಯೂ ನೋಡೋಕ್ಕಾಗ್ಲಿ ಟಿವಿ LCD ಇರಂಗಿಲ್ಲ. ಅಂಪೈರ್ ಏನ್ ಹೇಳ್ತಾನ, ಪಾಪ ಅಂಪೈರ್ ದೂರ ನಿಂತಿರ್ತಾನ. ಬಾಲ್ ಹೆಂಗಿರ್ತಂದ್ರೆ ಈಗ ಹೊರಗೆ ಬಿಡಂಗಿಲ್ಲ, ಒಳಗ್ ಬಿಡಲ್ಲ, ನಡ್ಬರ್ಕ್ ಬಿದ್ಬಿಡುತ್ತೆ ಮಗಂದವ್ರು. ಅವು ಕಿರಿಕಿರಿ ಆಗೋ ಸಾಧ್ಯತೆಗಳು ಬಾಳ ಇರ್ತಾವ. ದಯವಿಟ್ಟು ಅಂತ ಸಂದರ್ಭದಾಗ ಏನ್ ಮಾಡ್ಬೇಕಂದ್ರ ಅಂಪೈರ್ ನಿರ್ಣಯನೇ ಅಂತಿಮ ನಿರ್ಣಯ ಅನ್ನೋಂಥದ್ದನ್ನ ಬಂದಿರಂಗಿಲ್ಲ. ಯಾಕಂದ್ರೆ ಇವ not out ಆಗಿ ಉಳಿಬೇಕಾಗಿರ್ತದ, ಅವ್ನಿಗೆ ಔಟ್ ಆಗ್ಬೇಕಾಗಿರ್ತದ. ಅಲ್ಲಿ ಸಮಸ್ಯೆಗಳು ಆಗ್ತಿರ್ತಾವ. ದಯವಿಟ್ಟು ಅಂತಲ್ಲಿ ಕೂಡ ಅಲ್ಲಿ ಲೆಗ್ ಅಂಪೈರ್ಗಳ ಮ್ಯಾಗ ಡಿಪೆಂಡ್ ಇರ್ತದ. ಅಂದ್ರೆ ಯಾರು ವಾದ ವಿವಾದಗಳನ್ನ ಸೃಷ್ಟಿಸಬಾರ್ದು. ಆಟ ಗೆಲುವು ಸೋಲು ಯಾವುದೇ ಇರಲಿ, ಅದು ಗೆಲುವು ಸೋಲು ನಿಯತ್ತಾಗಿ ಪ್ರಾಮಾಣಿಕವಾಗಿ ನಾವು ಗೆಲುವನ್ನು ಸ್ವೀಕರಿಸಬೇಕು ಮತ್ತು ಸೋಲನ್ನು ಕೂಡ ಸ್ವೀಕರಿಸಬೇಕು. ಇವತ್ತು ಸೋತ್ರು ಮತ್ತೆ ಮುಂದೆ ಒಂದು ಕ್ರೀಡೆಯಲ್ಲಿ ಗೆಲ್ಲಬೇಕಾಗ್ತದ. ಇದ್ರೊಳಗೆ ಏನ್ ತೋರಿಸ್ತದೆ ನಿಮ್ ವ್ಯಕ್ತಿತ್ವ ಆಟಗಾರರಾಗ ಅಂತಂದ್ರೆ ಯಾರು ಸದೃಢ ಮತ್ತು ಯಾರು ಶ್ರೇಷ್ಠ ಆಟಗಾರರು ಅಂತ ಭಾವನೆಗಳನ್ನು ತೋರಿಸ್ತದ.